ನಮಸ್ಕಾರ ಗೆಳೆಯರೇ, ಕನ್ನಡ STOCKMARKET ಚಾನಲ್ಗೆ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಎಲ್ಲರಿಗೂ ಪ್ರತಿಯೊಂದು ದಿನವೂ ಲಾಭದಾಯಕ ದಿನವಾಗಿರಲಿ ಅಂತ ಆಶಿಸುತ್ತಾ ನನ್ನ ಇವತ್ತಿನ ಟ್ರೇಡಿಂಗ್ ಜರ್ನಿನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಸ್ವಲ್ಪ ವಿವರಣೆಯಾಗಿ ಎಕ್ಸ್ಪ್ಲೇನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸ್ವಲ್ಪ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಂಡು ಯಾವ ಥರ ನಾವು ಟ್ರೇಡ್ ಮಾಡ್ಬೋದು, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಎಷ್ಟು ನಮಗೆ ಸಪೋರ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡು ಟ್ರೇಡಿಂಗ್ ಕಲ್ತ್ಕೊಬಹುದು. ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಏನಿದೆ, ಇದು ನಮಗೆ 40 to 50%, 40ರಿಂದ 50% ನಮಗೆ ಸಪೋರ್ಟ್ ಮಾಡುತ್ತೆ ಟ್ರೇಡಿಂಗ್ ಮಾಡೋಕ್ಕೆ. ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದೆ ಹೋಗ್ತಾ ಹೇಳ್ಕೊಡ್ತೀನಿ. ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಂಡು ನಾವು 100% ಟ್ರೇಡಿಂಗ್ ಮಾಡ್ಬೋದು ಅಂತ ಹೇಳೋಕ್ಕಾಗಲ್ಲ. ಇದ್ರ ಜೊತೆಯಲ್ಲಿ ನಾವು technical, fundamental, risk management, fund management ಎಲ್ಲ ಅರ್ಥ ಮಾಡ್ಕೊಂಡಿದ್ರೆ ನಮಗೆ ಅದ್ರ ಜೊತೆಯಲ್ಲಿ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಸಹ ನಮಗೆ ಸಹಾಯ ಮಾಡುತ್ತೆ. ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡಿಕೊಂಡೇ ನಾವು ಟ್ರೇಡು ಸಹ ಮಾಡ್ಬೋದು. ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ನ ಜಪಾನೀಸರು ಇನ್ವರ್ಟ್ ಮಾಡಿರ್ತಾರೆ. ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಂಡು ಯಾವ ಥರ ಟ್ರೇಡ್ ಮಾಡ್ಬೋದು, ಯಾವ ಥರ ಕ್ಯಾಂಡಲ್ಗಳಿದೆ ಅನ್ನೋದನ್ನ ನಾನು ನಿಮಗೆ ಒಂದೊಂದು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ಒಂದು 4ರಿಂದ 5 ಕ್ಯಾಂಡಲ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಕ್ಯಾಂಡಲ್ ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ, ಮೊದಲಿಗೆ dojicandle ಅಂತ ಹೇಳ್ತೀರಿ. ಈ ಡೋಜಿ ಕ್ಯಾಂಡಲಲ್ಲಿ 3 ಕ್ಯಾಂಡಲ್ ಬರುತ್ತೆ. ಒಂದು ಡ್ರ್ಯಾಗನ್ ಫ್ಲೈ ಡೋಜಿ ಅಂತ ಹೇಳ್ತೀರಿ, ಇನ್ನೊಂದು ಗ್ರೇವ್ ಸ್ಟೋನ್ ಡೋಜಿ ಅಂತ ಹೇಳ್ತೀರಿ, ಇನ್ನೊಂದು ಡೋಜಿ ಅಂತ ಹೇಳ್ತೀರಿ. ಈ 3 ಕ್ಯಾಂಡಲ್ ಬರುತ್ತೆ ಡೋಜಿ ಕ್ಯಾಂಡಲಲ್ಲಿ. ಈ 3 ಕ್ಯಾಂಡಲ್ ಯಾವ ಥರ ಕೆಲಸ ಮಾಡುತ್ತೆ, ಈ ಕ್ಯಾಂಡಲ್ ಬೇಸ್ ಮೇಲೆ ಯಾವ ಥರ ಟ್ರೇಡ್ ಮಾಡ್ಬೋದು ನಾವು ಅನ್ನೋದ್ರ ಬಗ್ಗೆ ತಿಳ್ಕೊಳೋದಾದ್ರೆ, ಮೊದಲಿಗೆ dojicandle ನೋಡೋಣ. dojicandle ಯಾವ ಥರ ಇರುತ್ತೆ, ಯಾವ ಥರ ಕೆಲಸ ಮಾಡುತ್ತದೋ ಅದು ನೋಡ್ಕೊಂಡು ಯಾವ ಥರ ನಾವು ಸಹ ಟ್ರೇಡ್ ಮಾಡ್ಬೋದು ಅನ್ನೋದನ್ನ ನೋಡೋದಾದ್ರೆ, dojicandle, ಈ ಕ್ಯಾಂಡಲ್ ಏನಿದೆ 3 ಕ್ಯಾಂಡಲ್ ಈ ಥರ ಫಾರ್ಮ್ ಆಗುತ್ತೆ ನಿಮಗೆ. ಒಂದು ಮಾರ್ಕೆಟು ಎಲ್ಲಿ ಓಪನ್ ಆಗುತ್ತೆ ಮತ್ತೆ ಅಲ್ಲೇ ಕ್ಲೋಸ್ ಆಗುತ್ತೆ. ಇಲ್ಲಾಂದ್ರೆ ಮಾರ್ಕೆಟ್ ಓಪನ್ ಆಗಿ 1 or 2 points ಕೆಳಗಡೆ ಕ್ಲೋಸ್ ಆಗಿ ಮೇಲೆ ಸಹ ವಿಕ್ಕು ಕೆಳಗಡೆ ಸಹ ವಿಕ್ ಮಾಡಿರುತ್ತೆ. ಇದನ್ನ dojicandle ಅಂತ ಹೇಳ್ತೀರಿ. dojicandle ಅಂದ್ರೆ ಬರೇ ಇದೇ ತರ ಓಪನ್ ಆಗ್ಬೇಕಂತ ಏನಿಲ್ಲ, 1 or 2 points ಮೇಲೆ ಕೆಳಗಡೆ ಓಪನ್ ಆಗಿದ್ದು ಕ್ಲೋಸ್ ಆದ್ರೂ ಸಹ ನಿಮ್ಗೆ ಅದನ್ನು ಡೋಜಿ ಅಂತಾನೆ ಕನ್ಸಿಡರ್ ಮಾಡೋದು. ಈ doji candle can be red or green. ಅದು ಯಾವ ಕಲರ್ ಆದರೂ ಫಾರ್ಮ್ ಆಗ್ಬೋದು. ಅದು ಗ್ರೀನ್ ಅಲ್ಲೇ ಫಾರ್ಮ್ ಆಗಬೇಕು, ರೆಡ್ ಅಲ್ಲೇ ಫಾರ್ಮ್ ಆಗಬೇಕು ಅನ್ನೋ ಒಂದು ಏನು ಸೂಚನೆ ಇಲ್ಲ. ಅದು ಯಾವ ಒಂದು ಕಲರ್ ಸಹ ಫಾರ್ಮ್ ಆಗ್ಬೋದು. ಈ dojicandle ಫಾರ್ಮ್ ಆಗಿ ಅಂದ್ರೆ ಏನು ನಮಗೆ ಮಾರ್ಕೆಟ್ ಒಂದು ಸೂಚನೆ ಕೊಡುತ್ತೆ ಅನ್ನೋದು ನೋಡೋದಾದ್ರೆ, ನಿಮಗೆ ಮಾರ್ಕೆಟ್ ಯಾವಾಗ ಮೇಲಿಂದ ಫಾಲ್ ಆಗಿರುತ್ತೆ, ಮೇಲಾಗಿ ಯಾವಾಗಿಂದ ಮೇಲಿಂದ ಕೆಳಗಡೆ ಮಾರ್ಕೆಟ್ ಬಿದ್ದಿರುತ್ತೆ, ಆ ಬಿದ್ದಿದ್ದು ನಿಮಗೆ dojicandle ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅನ್ನೋ ಒಂದು ಸೂಚನೆ ನಮಗೆ ಅದು ತಿಳಿಸ್ಕೊಡುತ್ತೆ. ಈ dojicandle ಬೇಸ್ ಮೇಲೆ ಯಾವ ತರ ನಾವು ಟ್ರೇಡ್ ಮಾಡ್ಬೋದು ಅಂತ ಹೇಳೋದಾದ್ರೆ, ಯಾವಾಗ ನಿಮಗೆ dojicandle ಫಾರ್ಮ್ ಆಗುತ್ತೆ, ಆ ಕ್ಯಾಂಡಲ್ ಹೈ ಮೇಲೆ ನೀವು ಎಂಟ್ರಿ ತಗೊಬೇಕು, ಆ ಕ್ಯಾಂಡಲ್ ಲೋ ಕೆಳಗಡೆ ಸ್ಟಾಪ್ ಲಾಸ್ ಸಿಗಬೇಕು. ಕ್ಯಾಂಡಲ್ ಹೈ ಮೇಲೆ ಲೋ ಎಂಟ್ರಿ ತಗೊಬೇಕು, ಏನ್ ಕ್ಯಾಂಡಲ್ ಕೆಳಗಡೆ ಲೋ ಇದೆ ಅದ್ರ ಮೇಲೆ ಸ್ಟಾಪ್ ಲಾಸ್ ಸಿಗಬೇಕು. ಈ ಕ್ಯಾಂಡಲ್ ಹೈಟ್ ಏನಿದೆ ಇದನ್ನು ನೀವು ಟಾರ್ಗೆಟ್ ತರ ಸೆಟ್ ಮಾಡ್ಕೊಬೋದು. 1:1 or 1:2 base ಮೇಲೆ ನೀವು ಟಾರ್ಗೆಟ್ನ ಸಹ ಸೆಟ್ ಮಾಡ್ಕೊಬೋದು. ಸೇಮ್ ಇದೇ ತರ ನಿಮಗೆ ಈ dojicandle ರಿವರ್ಸಲ್ ಬೇರಿಶ್ ತರ ನಮಗೆ ಕೆಲಸ ಮಾಡುತ್ತೆ. ಯಾವಾಗ ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿರುತ್ತೆ, ಅಲ್ಲಿ dojicandle ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಸೇಮ್ ಅಲ್ಲಿಂದ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅನ್ನೋ ಒಂದು ಸೂಚನೆ ಇರುತ್ತೆ. ಯಾವಾಗ ಈ dojicandle ಲೋ ಬ್ರೇಕ್ ಆಗುತ್ತೆ ಅವಾಗ ಎಂಟ್ರಿ ತಗೊಬೇಕು. ಈ ಹೈ ಏನಿದೆ ಹೈ ಮೇಲೆ ಸ್ಟಾಪ್ ಲಾಸ್ ಸಿಗಬೇಕು, ಈ ಹೈ ಮೇಲೆ ಸ್ಟಾಪ್ ಲಾಸ್ ಸಿಗಬೇಕು. ಇಲ್ಲಿ ಕೆಳಗಡೆ ಏನು ಲೋ ಬ್ರೇಕ್ ಆಗುತ್ತೆ ಇಲ್ಲಿ ನೀವು ಎಂಟ್ರಿ ತಗೊಬೇಕಾಗತ್ತೆ. ಈ ಕ್ಯಾಂಡಲ್ ಹೈಟ್ ಏನಿದೆ ಈ ಕ್ಯಾಂಡಲ್ ಹೈಟ್ನ ನೀವು ಟಾರ್ಗೆಟ್ ತರ ಸೆಟ್ ಮಾಡ್ಕೊಬೋದು. ಇದು dojicandle. ಸೇಮ್ ಇದೇ ತರ ಮುಂಚೆ ನಿಮ್ಗೆ ಒಂದು ಕ್ಯಾಂಡಲ್ ಬಗ್ಗೆ ಹೇಳಿದೆ ನಾನು. ಆ ಕ್ಯಾಂಡಲ್ ಯಾವ ತರ ಕೆಲಸ ಮಾಡುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಯಾವಾಗ ಮಾರ್ಕೆಟ್ ಮೇಲಿಂದ ಕೆಳಗಡೆ ಬಿದ್ದಿರುತ್ತೆ ಅಲ್ಲಿ ನಿಮಗೆ ಗ್ರೇವ್ ಸ್ಟೋನ್ ಡೋಜಿ ಫಾರ್ಮ್ ಆಯ್ತು ಅಂದ್ರೆ ನಿಮಗೆ 80% ವಿಕ್ ಬಂದಿದ್ದು 10 to 20% ನಿಮ್ಗೆ ಏನಾದ್ರು ರಿಯಲ್ ಬಾಡಿ ಇತ್ತು ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟು ತುಂಬಾ ಚೆನ್ನಾಗಿ ಮೇಲೆ ಹೋಗುತ್ತೆ ಅನ್ನೋ ಒಂದು ಸೂಚನೆ ನಮ್ಗೆ ಇದು ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ, ನಾವು ಯಾವಾಗ ಈ ಕ್ಯಾಂಡಲ್ ಹೈ ಬ್ರೇಕ್ ಆಗುತ್ತೆ ಅಲ್ಲಿ ಎಂಟ್ರಿ ತಗೊಬೇಕು, ಲೋ ಕೆಳಗಡೆ ಸ್ಟಾಪ್ ಲಾಸ್ ಸಿಗಬೇಕು, ಲೋ ಕೆಳಗಡೆ ಸ್ಟಾಪ್ ಲಾಸ್ ಸಿಗಬೇಕು. ಯಾವಾಗ ಹೈ ಬ್ರೇಕ್ ಆಗುತ್ತೆ ಆವಾಗ ನೀವು ಎಂಟ್ರಿ ತಗೊಬೇಕಾಗತ್ತೆ. ಸೇಮ್ ಅದೇ ತರ ನಿಮ್ಗೆ ಇನ್ನೂ ಒಂದು ಕ್ಯಾಂಡಲ್ ಇದೆ. ಆ ಕ್ಯಾಂಡಲ್ ಯಾವ್ದಪ್ಪ ಅಂತ ಹೇಳಿದ್ರೆ ಗ್ರೇವ್ ಸ್ಟೋನ್ ಡೋಜಿ ಅಂತ ಹೇಳ್ತೀರಿ ನಾವು. ಈ ಗ್ರೇವ್ ಸ್ಟೋನ್ ಡೋಜಿ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಮಾರ್ಕೆಟ್ ಯಾವಾಗ ಕೆಳಗಡೆಯಿಂದ ಮೇಲೆ ಹೋಗಿರುತ್ತೆ, ಮೇಲೆ ಹೋಗಿದ್ದು ಈ ಕ್ಯಾಂಡಲ್ ಫಾರ್ಮ್ ಆಯ್ತು ಅಂದ್ರೆ, ಗ್ರೇವ್ ಸ್ಟೋನ್ ಡೋಜಿ ಫಾರ್ಮ್ ಆಯ್ತು ಅಂದ್ರೆ ಮತ್ತೆ ಮಾರ್ಕೆಟ್ 100% ಕೆಳಗಡೆ ಬೀಳುತ್ತೆ. 90%, 100% ಇಲ್ಲ ಅಂದ್ರೆ ಅಟ್ಲೀಸ್ಟ್ 90% ಆದ್ರೂ ಮಾರ್ಕೆಟ್ ಬಿದ್ದೇ ಬೀಳುತ್ತೆ ಅನ್ನೋ ಒಂದು ಸೂಚನೆ ನಮ್ಗೆ ತಿಳಿಸ್ಕೊಡುತ್ತೆ. ಅವಾಗ ನಾವು ಎಚ್ಚರಿಕೆಯಿಂದ ಎಕ್ಸಿಟ್ ಆಗಬೇಕಾಗತ್ತೆ. ನಾವು ಸ್ಟಾಕ್ನ ಏನಾದ್ರು ಹೋಲ್ಡ್ ಮಾಡಿದ್ರೆ ಎಚ್ಚರಿಕೆಯಿಂದ ಎಕ್ಸಿಟ್ ಆಗಬೇಕಾಗತ್ತೆ. ಇದ್ರೊಳಗೆ ನೀವು ರಿವರ್ಸಲ್ ಪ್ಯಾಟರ್ನ್ ಅಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಅಂದ್ರೆ ಸೆಲ್ಲಿಂಗ್ ಸೈಡ್ ಹೋಗ್ತೀವಿ ಅಂತ ಹೇಳಿದ್ರೆ, ಈ ಯಾವಾಗ ಈ grave stone doji candle low break ಆಗುತ್ತೆ ಅವಾಗ ಎಂಟ್ರಿ ತಗೊಬೇಕು, ಮೇಲ್ಗಡೆ ಸ್ಟಾಪ್ ಲಾಸ್ ಸಿಗಬೇಕು. ಈ ಕ್ಯಾಂಡಲ್ ಹೈಟ್ ಏನಿದೆ ಅದನ್ನ ನೀವು ಟಾರ್ಗೆಟ್ ತರ ಸೆಟ್ ಮಾಡ್ಕೊಬೋದು. ಇವಾಗ ನಿಮಗೆ ಗ್ರೇವ್ ಸ್ಟೋನ್ ಡೋಜಿ ಬಗ್ಗೆ ಪ್ಲಸ್ dojicandle ಬಗ್ಗೆ ಪ್ಲಸ್ ಡ್ರ್ಯಾಗನ್ ಫ್ಲೈ ಡೋಜಿ ಬಗ್ಗೆ ಈ ಮೂರು ಕ್ಯಾಂಡಲ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ್ಯಾಂಡಲ್ ಯಾವ್ದಪ್ಪ ಅಂತ ನೋಡೋದಾದ್ರೆ shooting star plus hanging man. ಇದು ಹ್ಯಾಂಗಿಂಗ್ ಮ್ಯಾನು, ಇದು ಶೂಟಿಂಗ್ ಸ್ಟಾರ್. ಈ ಕ್ಯಾಂಡಲ್ ಯಾವ ತರ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ನೀವು ಮಾರ್ಕೆಟ್ ಯಾವಾಗ ಕೆಳಗಡೆಯಿಂದ ಮೇಲೆ ಹೋಗಿರುತ್ತೆ. ಈ ಶೂಟಿಂಗ್ ಸ್ಟಾರ್ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅನ್ನೋ ಒಂದು ಸೂಚನೆ ನಮಗೆ ತಿಳಿಸ್ಕೊಡುತ್ತೆ. ಇದು ಯಾವ ತರ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ, ಈ candle can be red or green, colour ಯಾವ್ದಾದ್ರು ಇರ್ಬೋದು. ನೀವು ರೆಡ್ ಇರಬೇಕು ಗ್ರೀನ್ ಇರಬೇಕು ಅನ್ನೋದೇ ಒಂದು ನಿಯಮ ಏನಿಲ್ಲ. Candle colour can be red or green, ಯಾವುದೇ ಕಲರ್ ಇರ್ಬೋದು. ಮಾರ್ಕೆಟ್ ಯಾವಾಗ ಮೇಲೆ ಹೋಗುತ್ತೆ ಅವಾಗ ಶೂಟಿಂಗ್ ಸ್ಟಾರ್ ಫಾರ್ಮ್ ಆಗುತ್ತೆ. ಈ ಶೂಟಿಂಗ್ ಸ್ಟಾರ್ ಯಾವಾಗ ಯಾವ ತರ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ವಿಕ್ ಬಂದಿದ್ದು ಕೆಳಗಡೆ ಬಾಡಿ ಏನ್ ರಿಯಲ್ ಬಾಡಿ ಇದೆ, ಈ ರಿಯಲ್ ಬಾಡಿಗಿಂತ ವಿಕ್ ಏನಿದೆ ಈ ವಿಕ್ 2 ಟೈಮ್ಸ್ ಇರಬೇಕು. ರಿಯಲ್ ಬಾಡಿ ಏನಿದೆ ಈ ರಿಯಲ್ ಬಾಡಿಗಿಂತ ವಿಕ್ 2 ಟೈಮ್ಸ್ ಇದ್ರೆ ಅದಕ್ಕೆ ಶೂಟಿಂಗ್ ಸ್ಟಾರ್ ಅಂತ ಹೇಳ್ತಾರೆ. ಅದು ಯಾವ ತರ ಫಾರ್ಮ್ ಆಗುತ್ತೆ ನಿಮಗೆ, ಮೇಲ್ಗಡೆಯಿಂದ ವಿಕ್ ಬಂದಿದ್ದು ಕೆಳಗಡೆ ಬಾಡಿ ರಿಯಲ್ ಬಾಡಿ ಫಾರ್ಮ್ ಆಗುತ್ತೆ. ಈ ತರ ರಿಯಲ್ ಬಾಡಿ ಫಾರ್ಮ್ ಆಗಿ ಮೇಲೆಯಿಂದ ವಿಕ್ ಬಂದು ಕೆಳಗಡೆ ರಿಯಲ್ ಬಾಡಿ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ನಿಮಗೆ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅನ್ನೋ ಒಂದು ಸೂಚನೆ ನಮಗೆ ಇದು ತಿಳಿಸ್ಕೊಡುತ್ತೆ. ಸೇಮ್ ಅದೇ ತರ Hanging Man, ಈ Hanging Man candle ಸಹ ನಿಮಗೆ ಏನ್ ವಿಕ್ ಇದೆ ಆ ವಿಕ್ಕಿಗಿನ ಈ ಏನ್ ರಿಯಲ್ ಬಾಡಿ ಬರುತ್ತೆ ಆ ರಿಯಲ್ ಬಾಡಿಗಿಂತ 2 ಟೈಮ್ಸ್ ನಿಮಗೆ ವಿಕ್ ಇರಬೇಕು. ಈ ವಿಕ್ ದೊಡ್ಡದಿದ್ದು ರಿಯಲ್ ಬಾಡಿ ಚಿಕ್ಕದಿತ್ತು ಅಂದ್ರೆ ಅದನ್ನ Hanging Man ಅಂತ ಹೇಳ್ತಾರೆ. ಇದು ಯಾವ ತರ ನಮಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು ಏನು ಇದು ಬುಲಿಶ್ ಅಲ್ಲಿ ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ರೆ ಮತ್ತೆ ಬೇರಿಶ್ಗೆ ಅದು ಕನ್ವರ್ಟ್ ಮಾಡುತ್ತೆ ಮಾರ್ಕೆಟ್ನ, ಮತ್ತೆ ಮಾರ್ಕೆಟ್ ಬೀಳುತ್ತೆ ಅನ್ನೋ ಒಂದು ಸೂಚನೆ ನಮಗೆ ಇದು ತಿಳಿಸ್ಕೊಡುತ್ತೆ. ಇದು ಯಾವ ತರ ಫಾರ್ಮ್ ಆಗುತ್ತೆ ಅಂತ ನೋಡಿದ್ರೆ, ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂದ್ರೆ, ಯಾವಾಗ Hanging Man ಫಾರ್ಮ್ ಆಗುತ್ತೆ ಆ Hanging Man ಕೆಳಗಡೆ ನಾವು ಎಂಟ್ರಿ ತಗೊಬೇಕು. ಆ ಲೋ ಬ್ರೇಕ್ ಆಗಿದ ತಕ್ಷಣ ಎಂಟ್ರಿ ತಗೊಬೇಕು. ಆ Hanging Man ಹೈಟ್ ಏನಿದೆ ಹೈಟ್ ಮೇಲೆ ನೀವು ಸ್ಟಾಪ್ ಲಾಸ್ನ ಸೆಟ್ ಮಾಡಬೇಕು. ಈ ಬಾಡಿ ಏನ್ ಬರುತ್ತೆ ಆ ಬಾಡಿ 1:1 or 1:2 ratio ಮೇಲೆ ನೀವು ಟಾರ್ಗೆಟ್ನ ಸೆಟ್ ಮಾಡ್ಕೊಬಹುದು. ಸೇಮ್ ಇದೇ ತರ ಇನ್ನೂ ಒಂದು ಕ್ಯಾಂಡಲ್ ನೋಡೋದಾದ್ರೆ ಅದಕ್ಕೆ ನಾವು ಹ್ಯಾಮರ್ ಮತ್ತೆ ಇನ್ವರ್ಟೆಡ್ ಹ್ಯಾಮರ್ ಅಂತ ಹೇಳ್ತೀರಿ. ಒಂದು hammercandle, ಇನ್ನೊಂದು ಇನ್ವರ್ಟೆಡ್ hammercandle. ಇದು ಯಾವ ತರ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ರಿಯಲ್ ಬಾಡಿ ಏನಿರುತ್ತೆ ಆ ರಿಯಲ್ ಬಾಡಿಗಿಂತ 2 ಟೈಮ್ಸ್ ವಿಕ್ ಇರುತ್ತೆ. ಇದು ಸಹ ಇದು ಯಾವ ತರ ಫಾರ್ಮ್ ಆಗುತ್ತೆ ಅಂದ್ರೆ, ವಿಕ್ ಕೆಳಗಡೆ ಬಂದಿರುತ್ತೆ, ರಿಯಲ್ ಬಾಡಿ ಮೇಲೆ ಫಾರ್ಮ್ ಆಗುತ್ತೆ. ಏನ್ ಸುತ್ತಿಗೆ ಇದೆ, ಸುತ್ತಿಗೆ ಅಂತ ಏನ್ ಹೇಳ್ತೀರಿ, ಸೇಮ್ ಸುತ್ತಿಗೆ ತರ ಒಂದು ಫಾರ್ಮೇಶನ್ ಅಲ್ಲಿ ಇದು ಸಹ ಫಾರ್ಮ್ ಆಗಿರುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂದ್ರೆ, ಮಾರ್ಕೆಟ್ ಯಾವಾಗ ಮೇಲಿಂದ ಕೆಳಗಡೆ ಬಿದ್ದಿರುತ್ತೆ, ಯಾವಾಗ ಫಾಲ್ ಆಗಿರುತ್ತೆ, ಅವಾಗ ಈ ಕ್ಯಾಂಡಲ್ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ನಿಮಗೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಒಳ್ಳೆ ಪರ್ಫಾರ್ಮ್ ಮಾಡುತ್ತೆ ಅನ್ನೋ ಒಂದು ಸೂಚನೆಯನ್ನು ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ, ನಾವು ಯಾವಾಗ ಈ ಕ್ಯಾಂಡಲ್ ಹೈ ಬ್ರೇಕ್ ಆಗುತ್ತೆ ಅವಾಗ ಎಂಟ್ರಿ ತಗೊಬೇಕು. ಯಾವಾಗ ಈ ಕ್ಯಾಂಡಲ್ ಲೋ ಇರುತ್ತೆ ಆ ಲೋ ಕೆಳಗಡೆ ಸ್ಟಾಪ್ ಲಾಸ್ನ ಸೆಟ್ ಮಾಡಬೇಕು. Stop loss very very important. ಪ್ರತಿಯೊಬ್ಬರು ಟ್ರೇಡ್ ಮಾಡಬೇಕಾದ್ರೆ ಸ್ಟಾಪ್ ಲಾಸ್ನ ಇಡಲೇಬೇಕು. ಯಾವಾಗ ನೀವು ಸ್ಟಾಪ್ ಲಾಸ್ ಇಡಲ್ಲ, ಸ್ಟಾಪ್ ಲಾಸ್ ಇಡೋದು ಮರ್ತೋಗ್ಬಿಡ್ತೀರಾ. ಕೆಲವ್ರಿಗೆ ಏನಾಗಿರುತ್ತೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಅಂದ್ರೆ, ಯಾವಾಗ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ, ಮಾರ್ಕೆಟು ಮೇಲೆ ಹೋಗಿದ್ ಮತ್ತೆ ಕೆಳಗಡೆ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ಮೇಲೆ ಹೋಗ್ಬಿಡುತ್ತೆ, ಅವಾಗ ನಮ್ಗೆ ಲಾಸ್ ಆಗುತ್ತೆ, ಅದಕ್ಕೆ ಸ್ಟಾಪ್ ಲಾಸ್ ಇಡೋದು ಬೇಡ ಅಂದ್ಕೊಂಡಿರ್ತಾರೆ. ಮಾರ್ಕೆಟ್ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡಿ ಮೇಲೆ ಹೋಯ್ತು ಪರವಾಗಿಲ್ಲ, ಆ ಸ್ಟಾಪ್ ಲಾಸ್ ನೀವು ಇಕ್ಕಿಲ್ಲ ಅಂದ್ರೆ ಮತ್ತೆ ಮಾರ್ಕೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳಿದ್ರೆ ನಿಮಗೆ ಅತಿ ಹೆಚ್ಚು ಲಾಸ್ ಆಗುವಂಥ ಒಂದು ಸನ್ನಿವೇಶ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಟ್ರೇಡ್ ಮಾಡಬೇಕಾದ್ರೆ ನಿಮ್ಮ ಸ್ಟಾಪ್ ಲಾಸ್ನ ಗಮನದಲ್ಲಿ ಇಟ್ಕೊಂಡು ಎಲ್ಲಿ ನೀವು ಟ್ರೇಡ್ ಎಂಟ್ರಿ ತಗೊಂತೀರಾ ಅವಾಗ ಸ್ಟಾಪ್ ಲಾಸ್ ಎಲ್ಲಿ ಇಡಬೇಕು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ಪ್ರತಿಯೊಬ್ಬರು ಸ್ಟಾಪ್ ಲಾಸ್ ಇಟ್ಕೊಂಡೇ ಟ್ರೇಡ್ ಮಾಡಿ. ಸ್ಟಾಪ್ ಲಾಸು ಸ್ಟಾಕ್ ಮಾರ್ಕೆಟ್ನ ದೇವರು ಅಂತ ಕರೀತಾರೆ ಎಲ್ಲರೂ ಸಹ. ನಾನು ಕಲ್ತಂಥ ಗುರುಗಳು ಸಹ ನಮ್ಗೆ ಅದನ್ನೇ ಹೇಳ್ಕೊಟ್ಟಿದ್ದು, ನಾನು ನಿಮಗೆ ಅದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಸೇಮ್ ಅದೇ ಥರ ಇನ್ವರ್ಟೆಡ್ ಹ್ಯಾಮರ್. ಇನ್ವರ್ಟೆಡ್ ಹ್ಯಾಮರ್ ಏನು ಯಾವ ಥರ ಕೆಲಸ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಮಾರ್ಕೆಟ್ ಯಾವಾಗ ಮೇಲಿಂದ ಕೆಳಗಡೆ ಬಿದ್ದಿರುತ್ತೆ ಅವಾಗ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅನ್ನೋ ಒಂದು ಸೂಚನೆ ನಮಗೆ ತಿಳಿಸ್ಕೊಡುತ್ತೆ. ಇನ್ವರ್ಟೆಡ್ ಹ್ಯಾಮರ್ ಯಾವ ಥರ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ, ಏನು ವಿಕ್ ಇರುತ್ತೆ ಆ ವಿಕ್ಗಿನ್ನ ಸಾರಿ ಏನು ರಿಯಲ್ ಬಾಡಿ ಇರುತ್ತೆ ಆ ರಿಯಲ್ ಬಾಡಿಗಿಂತ 2 ಟೈಮ್ಸ್ ವಿಕ್ಕು ಮೇಲ್ಗಡೆ ಫಾರ್ಮ್ ಆಗಿರುತ್ತೆ. ಮಾರ್ಕೆಟ್ ಮೇಲಿಂದ ಬಿದ್ದಿದ್ದು ಮೇಲೆ ವಿಕ್ ಫಾರ್ಮ್ ಆಗಿದ್ದು ಕೆಳಗಡೆ ರಿಯಲ್ ಬಾಡಿ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಇನ್ವರ್ಟೆಡ್ ಹ್ಯಾಮರ್ ಅಂತ ಕರಿತೀರಿ. ನೀವು ಕನ್ಫ್ಯೂಸ್ ಮಾಡ್ಕೊಂಡ್ಬೇಡಿ. ಈ ಕೆಲವ್ರಿಗೆ ಏನು ಕನ್ಫ್ಯೂಸ್ ಆಗುತ್ತೆ ಅಂದ್ರೆ, ಹ್ಯಾಮರು ಪ್ಲಸ್ ಹ್ಯಾಂಗಿಂಗ್ ಮ್ಯಾನು ಎರಡು ಒಂದೇ ಥರ ಇರುತ್ತೆ, ಇನ್ವರ್ಟೆಡ್ ಹ್ಯಾಮರು ಶೂಟಿಂಗ್ ಸ್ಟಾರು ಎರಡು ಒಂದೇ ಥರ ಇರುತ್ತೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತ ಅನ್ಕೊಂತೀರಾ. ಇನ್ವರ್ಟೆಡ್ ಹ್ಯಾಮರ್ ಎಲ್ಲಿ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಇನ್ವರ್ಟೆಡ್ ಹ್ಯಾಮರ್ ಫಾರ್ಮ್ ಆಗೋದು ನೋಡಿ, ಇನ್ವರ್ಟೆಡ್ ಹ್ಯಾಮರ್ ಎಲ್ಲಿ ಫಾರ್ಮ್ ಆಗುತ್ತೆ, ಶೂಟಿಂಗ್ ಸ್ಟಾರ್ ಎಲ್ಲಿ ಫಾರ್ಮ್ ಆಗುತ್ತೆ, Hanging Man ಎಲ್ಲಿ ಫಾರ್ಮ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಯಾವಾಗ ಮಾರ್ಕೆಟ್ ಮೇಲೆ ಹೋಗಿರುತ್ತೆ ಆವಾಗ ಶೂಟಿಂಗ್ ಸ್ಟಾರ್ ಬಾಡಿ ಕೆಳಗಡೆ ಇರುತ್ತೆ, ವಿಕ್ ಮೇಲೆ ಇರುತ್ತೆ, ಆಯ್ತಾ? ನೀವು ಇದ್ರೊಳಗೆ ಕನ್ಫ್ಯೂಸ್ ಮಾಡ್ಕೊಳ್ಳೋದಂದ್ರೆ ಇನ್ವರ್ಟೆಡ್ ಹ್ಯಾಮರ್ ಶೂಟಿಂಗ್ ಸ್ಟಾರ್ ಎರಡು ಒಂದೇ ಥರ ಬರುತ್ತೆ. ಶೂಟಿಂಗ್ ಸ್ಟಾರ್ ಎಲ್ಲಿ ಫಾರ್ಮ್ ಆಗುತ್ತೆ, ಮಾರ್ಕೆಟ್ ಮೇಲೆ ಹೋಗಿದ್ದು ಕೆಳಗಡೆ ಬೀಳೋ ಸೂಚನೆ ಕೊಡುತ್ತೆ ನಿಮಗೆ. ಇನ್ವರ್ಟೆಡ್ ಹ್ಯಾಮರು ಮಾರ್ಕೆಟ್ ಕೆಳಗಡೆ ಬಂದಿದ್ದು ಮಾರ್ಕೆಟ್ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗುತ್ತೆ ಅನ್ನೋ ಒಂದು ಸೂಚನೆಯನ್ನ ಕೊಡುತ್ತೆ ಅದು. ಇಲ್ಲಿ ನೋಡಿ, ಇದು ಇನ್ವರ್ಟೆಡ್ ಹ್ಯಾಮರು ಮಾರ್ಕೆಟ್ ಕೆಳಗಡೆ ಬಂದು ಇಲ್ಲಿ ಫಾರ್ಮ್ ಆಯ್ತು ಅಂದ್ರೆ ಇದು ಮತ್ತೆ ಮೇಲೆ ಹೋಗುತ್ತೆ ಅಂತ. ಮಾರ್ಕೆಟ್ ಮೇಲೆ ಹೋಗಿದ್ದು ಈ ಕ್ಯಾಂಡಲ್ ಇಲ್ಲಿ ಫಾರ್ಮ್ ಆಯ್ತು ಅಂದ್ರೆ ಮತ್ತೆ ಮಾರ್ಕೆಟು ಕೆಳಗಡೆ ಬೀಳುತ್ತೆ ಅನ್ನೋ ಒಂದು ಸೂಚನೆಯನ್ನು ಕೊಡುತ್ತೆ. ಸೇಮ್ ಅದೇ ತರ ಹ್ಯಾಮರು ಹ್ಯಾಂಗಿಂಗ್ ಮ್ಯಾನು ಸೇಮ್ ಅದೇ ತರ ಮಾರ್ಕೆಟ್ ಮೇಲೆ ಹೋಗಿದ್ದು ಹ್ಯಾಂಗಿಂಗ್ ಮ್ಯಾನ್ ಫಾರ್ಮ್ ಆಯ್ತು ಅಂದ್ರೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ. ಮಾರ್ಕೆಟ್ ಕೆಳಗಡೆ ಬಿದ್ದಿದ್ದು ಹ್ಯಾಮರ್ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ. ಇದ್ರೊಳಗೆ ಕನ್ಫ್ಯೂಸ್ ಮಾಡ್ಕೊಳೋದೇನಿಲ್ಲ. ಕ್ಯಾಂಡಲ್ಲು ಪ್ಲಸ್ ಪ್ಯಾಟರ್ನ್ ಮಾತ್ರ ಚೇಂಜ್ ಆಗುತ್ತೆ ನಿಮಗೆ. ಕ್ಯಾಂಡಲ್ ಸೇಮ್ ಇರುತ್ತೆ, ಪ್ಯಾಟರ್ನ್ ಮಾತ್ರ ಚೇಂಜ್ ಆಗುತ್ತೆ. ಮೇಲ್ಗಡೆ ಹೋಗಿದ್ದು ಹ್ಯಾಮರ್ ತರ ಫಾರ್ಮ್ ಆಯ್ತು ಅಂದ್ರೆ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ, ಕೆಳಗಡೆ ಬಂದಿದ್ದು ಇನ್ವರ್ಟೆಡ್ ಹ್ಯಾಮರ್ ಇಲ್ಲ ಅಂದ್ರೆ ತರ ಫಾರ್ಮ್ ಆಯ್ತು ಅಂದ್ರೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅನ್ನೋ ಸನ್ನಿವೇಶ ಮತ್ತು ಸಂದೇಶನ ನಮಗೆ ಇದು ತಿಳಿಸ್ಕೊಡುತ್ತೆ. ಇದ್ರೊಳಗೆ colour can be red or green ಅಂತ ಮುಂಚೆನೇ ಹೇಳಿದೆ ನಾನು ನಿಮಗೆ. ಕಲರ್ ಕ್ಯಾಂಡಲ್ ಯಾವ ಕಲರ್ ಬೇಕಾದ್ರೂ ಇರ್ಬೋದು, ಗ್ರೀನ್ ಆರ್ ಇರ್ಬೋದು, ರೆಡ್ ಆರ್ ಇರ್ಬೋದು. ಅದು ಯಾವ ತರ ಫಾರ್ಮ್ ಆಗ್ತದೆ ಅನ್ನೋದು ಇಂಪಾರ್ಟೆಂಟು. ಮಾರ್ಕೆಟ್ ಕೆಳಗಡೆ ಬಂದಿದ್ದು ಅಲ್ಲಿ ಫಾರ್ಮ್ ಆಗ್ತದೆ ಅನ್ನೋದು ಇಂಪಾರ್ಟೆಂಟು. ಅದನ್ನ ನೋಡಿಕೊಂಡು ಸಹ ನಾವು ಟ್ರೇಡ್ನ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೂ ಒಂದು ಕ್ಯಾಂಡಲ್ ಬಗ್ಗೆ ಹೇಳ್ಕೊಡ್ತೀನಿ ನಾನು ನಿಮಗೆ. ತುಂಬಾ ಕ್ಯಾಂಡಲ್ಸ್ ಇದೆ, ಇದೊಂದೇ ಕ್ಯಾಂಡಲ್ ಅಂತಲ್ಲ. ಇಲ್ಲಿ ಹೋಗ್ತಾ ಹೋಗ್ತಾ ನೋಡಿ, ಒಂದೊಂದೇ ಪೇಜಲ್ಲಿ ನಿಮಗೆ ಬೇರೆ ಬೇರೆ ಕ್ಯಾಂಡಲ್ ಬೇರೆ ಬೇರೆ ಹೆಸರಿನಲ್ಲಿದೆ. ಅದನ್ನು ನಿಮಗೆ ಮುಂದಿನ ಕ್ಲಾಸಲ್ಲಿ ಹೋಗ್ತಾ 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 ತಿಳಿಸ್ಕೊಡ್ತೀನಿ. ಪ್ಲಸ್ ಈ ಏನು PDF ಇದೆ, ಈ PDF ಸಹ ನಾನು ಇದ್ರೊಳಗಡೆ ಹಾಕಿರ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ಲಸ್ ಟೆಲಿಗ್ರಾಮಲ್ಲಿ ಎರಡೂ ಕಡೆ ನಾನು ಇದು PDFನ ನಾನು ಅಟ್ಯಾಚ್ ಮಾಡಿರ್ತೀನಿ. ನೀವು ಅಲ್ಲಿ ಸಹ ಡೌನ್ಲೋಡ್ ಮಾಡ್ಕೊಂಡು ಸ್ಟಡಿ ಮಾಡ್ಕೊಬೋದು. ಯಾರಾದರೂ ಮೊದಲಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದ್ರ ಮೂಲಕ ನಾನು ನೆಕ್ಸ್ಟ್ ಏನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋ ನಿಮಗೆ ತಲುಪತ್ತೆ. ಅದನ್ನ ನೋಡ್ಕೊಂಡು ನೀವು ಟ್ರೇಡಿಂಗ್ನ ಕಲ್ತ್ಕೊಳಕ್ಕೆ ಒಂದು ಅವಕಾಶ ಇರುತ್ತೆ. ಸೇಮ್ ಅದೇ ಥರ ನಮ್ಮ ಏನು ಟೆಲಿಗ್ರಾಮ್ ಚಾನಲ್ ಇದೆ, ಆ ಟೆಲಿಗ್ರಾಮ್ ಚಾನಲ್ ಸಹ ನೀವು ಜಾಯಿನ್ ಆಗ್ಬೋದು. ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗೋದ್ರಿಂದ ನಿಮಗೆ ಅದರೊಳಗೆ ನಾನು ವಿಡಿಯೋ ಲಿಂಕು ಪ್ಲಸ್ಸು ಏನೇನು ಟ್ರೇಡಿಂಗ್ ಬರ್ತದೆ, ಟ್ರೇಡಿಂಗ್ ಬಗ್ಗೆ ಟಿಪ್ಸು ಎಲ್ಲ ಕೊಡ್ತಾ ಇರ್ತೀರಿ. ಜೊತೆಯಲ್ಲಿ ನಿಮಗೆ ಡೈಲಿ 2ರಿಂದ 3 ಕಾಲ್ಸು ಸಹ ಇದ್ರೊಳಗಡೆ ಟೆಲಿಗ್ರಾಮ್ ಲಿಂಕಲ್ಲಿ ನಾನು ಹಾಕ್ತಾ ಇರ್ತೀನಿ. ಆ ಕಾಲ್ಸ್ನ ನೀವು ಅಬ್ಸರ್ವ್ ಮಾಡ್ಬೋದು, ಯಾವ ಥರ ಪರ್ಫಾರ್ಮ್ ಮಾಡಿದೆ, ಏನು ಇವತ್ತು ಕೊಟ್ಟಿರೋ ಸ್ಟಾಕ್ ಯಾವ ಥರ ಒಂದು ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಬಗ್ಗೆ ಸಹ ತಿಳ್ಕೊಬೋದು. ನಾವೇನು ಕಲ್ತಿದ್ದೀರಿ, ಆ ಕಲ್ತಿರೋ ವಿದ್ಯೆನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಪ್ಲಸ್ ಯಾವ ಥರ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಕೆಲಸ ಮಾಡುತ್ತೆ ಅಂತ ಸಹ ಹೇಳ್ತೀನಿ. ಮತ್ತೆ ನಾನು ಯಾವ ಥರ ಸ್ಟಾಕ್ ಪಿಕ್ ಮಾಡಿ, ಲೈವ್ ಮಾರ್ಕೆಟ್ ಯಾವ ಥರ ಸ್ಟಾಕ್ ಪಿಕ್ ಮಾಡಿ ಟೆಲಿಗ್ರಾಮ್ ಚಾನಲ್ ಪೋಸ್ಟ್ ಮಾಡ್ತೀನಿ, ಅದನ್ನು ಸಹ ನೀವು ಅಬ್ಸರ್ವ್ ಮಾಡ್ಕೊಬೋದು. ಸೇಮ್ ಅದೇ ಥರ ನೀವು ಸಹ ಸ್ಟಾಕ್ ಪಿಕ್ಕಿಂಗ್ ಮಾಡ್ಬೋದು. ನಾನು ಯಾವ ಥರ ಸ್ಟಾಕ್ ಪಿಕ್ ಮಾಡ್ತೀನಿ, ಅದೇ ಥರ ನೀವು ಸಹ ಸ್ಟಾಕ್ನ ಪಿಕ್ ಮಾಡ್ಬೋದು. ನಾಳೆ ಟ್ರೇಡ್ ಮಾಡೋಕ್ಕೆ ಇವತ್ತು ಯಾವ ಥರ ಸ್ಟಾಕ್ ಪಿಕ್ ಮಾಡ್ತೀನಿ, ಇಂಡೆಕ್ಸ್ ಅಲ್ಲಿ ಅಂದ್ರೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ ಅಲ್ಲಿ ಯಾವ ಥರ ಟ್ರೇಡ್ ಮಾಡಬೇಕು, ಈಸಿ ವೇನಲ್ಲಿ ಯಾವ ಥರ ಟ್ರೇಡ್ ಮಾಡಬೇಕು, ರಿಸ್ಕ್ ಇಲ್ದಲೆ ರಿಸ್ಕ್ ಫ್ರೀನಲ್ಲಿ ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಹ ಹೇಳ್ಕೊಡ್ತೀನಿ. ಆಮೇಲೆ ಯಾರೇ ಆಗಲಿ ಟ್ರೇಡ್ ಮಾಡ್ತಾ ಇದ್ರೆ ನೀವು ಮೈಂಡ್ ಸೆಟ್ ಮಾಡ್ಕೊಳ್ಳಿ, ನನ್ನ ಲಾಸ್ ಇಷ್ಟಂದ್ರೆ ನನ್ನ ಪ್ರಾಫಿಟು ಸಹ ಇಷ್ಟೇ ಅಂತ. ದಯವಿಟ್ಟು ನೀವು ಒಂದ್ಸಲಿ ಪ್ರಾಫಿಟ್ ನಿಮ್ಮ ಏನು ನೀವು ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆದಾಗ ನೀವು ಟ್ರೇಡ್ ಮಾಡ್ತಾ ಇರ್ತೀರಾ, ಅವಾಗ ನಿಮ್ದು ಒಂದು ಏನು ಎಕ್ಸಿಕ್ಯೂಟ್ ಮಾಡಿದಂಥ ಒಂದು ಟ್ರೇಡ್ ಪ್ರಾಫಿಟ್ ಅಲ್ಲಿ ಇರುತ್ತೆ, ಅದನ್ನು ನೀವು ಪ್ರಾಫಿಟ್ ಇಂದ ಎಕ್ಸಿಟ್ ಆಗಕ್ಕೆ ಹೋಗಲ್ಲ. ಮತ್ತೆ ಲಾಸ್ ಬಂದಾಗ ಎಕ್ಸಿಟ್ ಆಯ್ತೀರಾ, ಇವತ್ತು ಲಾಸ್ ಮಾಡ್ಕೊಂಡೆ, ಇವತ್ತು ಲಾಸ್ ಮಾಡ್ಕೊಂಡೆ ಅಂತ ಹೇಳ್ತಾ ಇದ್ದೀರಾ. ನೀವು ಪ್ರಾಫಿಟ್ ಬಂದಿದ ತಕ್ಷಣ ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಅದು 500 ರೂಪಾಯಿ ಪ್ರಾಫಿಟ್ ಆಗ್ಬೋದು, 5,000 ರೂಪಾಯಿ ಪ್ರಾಫಿಟ್ ಆಗ್ಬೋದು. ನೀವೆಷ್ಟು ರಿಸ್ಕ್ ತೊಗೊಂಡು ಟ್ರೇಡ್ ಇರ್ತೀರಾ, ಸೇಮ್ ಅದೇ ಥರ ನಿಮಗೆ ರಿವಾರ್ಡ್ ಸಹ ಸಿಗುತ್ತೆ. ದಯವಿಟ್ಟು ಯಾರು ಸಹ ಲಾಸಲ್ಲಿ ಎಕ್ಸಿಟ್ ಆಗಕ್ಕೆ ಹೋಗ್ಬೇಡಿ, ಪ್ರಾಫಿಟಲ್ಲಿ ಎಕ್ಸಿಟ್ ಆಗಿ ಅಂತ ನಾನು ನಿಮ್ಗೆ ಹೇಳ್ತಾ ಈ ಕ್ಯಾಂಡಲ್ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದೀನಿ. ಬುಲಿಶ್ ಎಂಗಲ್ಫಿಂಗ್. ಈ ಬುಲಿಶ್ ಎಂಗಲ್ಫಿಂಗ್ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳೋದಾದ್ರೆ, ಈ ಬುಲಿಶ್ ಎಂಗಲ್ಫಿಂಗ್ ಬಂದ್ಬಿಟ್ಟು ನಿಮಗೆ ಮಾರ್ಕೆಟ್ ಮೇಲಿಂದ ಕೆಳಗಡೆ ಬಿದ್ದಿದ್ದು ಆ ರೆಡ್ ಕ್ಯಾಂಡಲ್ ಏನಿರುತ್ತೆ, ಆ ರೆಡ್ ಕ್ಯಾಂಡಲ್ನ ಗ್ರೀನ್ ಕ್ಯಾಂಡಲ್ ನುಂಗೋ ಥರ ಇರಬೇಕು. ಈ ರೆಡ್ ಕ್ಯಾಂಡಲ್ ಹೈಟ್ ಏನಿದೆ ಅದಕ್ಕಿಂತ ಈ ಗ್ರೀನ್ ಕ್ಯಾಂಡಲ್ ದೊಡ್ಡದಿರಬೇಕು. ಈ ರೆಡ್ ಕ್ಯಾಂಡಲ್ನ ಏನ್ ರೆಡ್ ಕ್ಯಾಂಡಲ್ನ ಗ್ರೀನ್ ಕ್ಯಾಂಡಲ್ ನುಂಗತ್ತೆ, ಅದಕ್ಕೆ ನಾವು ಬುಲಿಶ್ ಎಂಗಲ್ಫಿಂಗ್ ಅಂತ ಕರಿತೀರಿ. ಈ ಕ್ಯಾಂಡಲ್ ಫಾರ್ಮ್ ಆಯ್ತಂದ್ರೆ ನಿಮಗೆ ಮತ್ತೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಒಂದು ಸೂಚನೆಯನ್ನು ಕೊಡುತ್ತೆ. ಇದ್ರೊಳಗೆ ಯಾವ ತರ ಟ್ರೇಡ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈ ಏನ್ ಗ್ರೀನ್ ಕಲರ್ ಕ್ಯಾಂಡಲ್ ಇದೆ, ಈ ಗ್ರೀನ್ ಕ್ಯಾಂಡಲ್ ಮೇಲೆ ನೀವು ಬೈ ಮಾಡಬೇಕು. ಆ ಕ್ಯಾಂಡಲ್ ಲೋನಲ್ಲಿ ನೀವು ಸ್ಟಾಪ್ ಲಾಸ್ನ ಇಡಬೇಕು. ಟಾರ್ಗೆಟ್ 1:1 or 1:2 target ಮೇಲೆ ನೀವು ನಿಮ್ಮ ಒಂದು ಪ್ರಾಫಿಟ್ನ ಬುಕ್ ಮಾಡ್ಕೊಬೋದು ಇದ್ರೊಳಗಡೆ. ಸೇಮ್ ಅದೇ ತರ ಬೇರಿಶ್ ಎಂಗಲ್ಫಿಂಗ್. ಬೇರಿಶ್ ಎಂಗಲ್ಫಿಂಗ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಮಾರ್ಕೆಟ್ ಕೆಳಗಡೆಯಿಂದ ಮೇಲೆ ಹೋಗಿದ್ದು ಈ ಗ್ರೀನ್ ಕ್ಯಾಂಡಲ್ ಏನ್ ಫಾರ್ಮ್ ಆಗಿರುತ್ತೆ, ಈ ಗ್ರೀನ್ ಕ್ಯಾಂಡಲ್ನ ರೆಡ್ ಕ್ಯಾಂಡಲ್ ನುಂಗಿದ್ರೆ ಅದನ್ನ ಬೇರಿಶ್ ಎಂಗಲ್ಫಿಂಗ್ ಅಂತ ಕರಿತೀರಿ. ಮತ್ತೆ ಮಾರ್ಕೆಟ್ ಆ ಕ್ಯಾಂಡಲ್ ಫಾರ್ಮ್ ಆಗಿದ ತಕ್ಷಣ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಒಂದು ಸೂಚನೆ ಕೊಡುತ್ತೆ ನಮಗೆ. ಇದು ನೋಡಿ ಯಾವ ಥರ ಟ್ರೇಡ್ ಮಾಡಬೇಕು ಅಂದರೆ ಹೇಳಿದ್ರೆ, ಈ ರೆಡ್ ಕ್ಯಾಂಡಲ್ ಕೆಳಗಡೆ ನೀವು ಎಂಟ್ರಿ ತೊಗೊಬೇಕು. ಈ total green candle plus red candle ಮೇಲೆ ಹೈ ಏನಿದೆ ಅದ್ರ ಮೇಲೆ ಸ್ಟಾಪ್ ಲಾಸ್ ಇಡಬೇಕು. 1:1 ಅಲ್ಲ ಅಂದರೆ 1:2 ನಲ್ಲಿ ನೀವು ಟಾರ್ಗೆಟ್ನ ಸಹ ಸೆಟ್ ಮಾಡ್ಕೊಬೋದು. ನಿಮಗೆ 4ರಿಂದ 5 ಕ್ಯಾಂಡಲ್ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ಕ್ಯಾಂಡಲ್ ಜೊತೆಯಲ್ಲಿ ನಿಮಗೆ ಬೇರೆ ಬೇರೆ ಕ್ಯಾಂಡಲ್ ಯಾವ್ದಾವ್ದಿದೆ ಅಂತ ಹೇಳಿದ್ರೆ, piercing pattern, bullish piercing pattern, dark cloud cover, ಜೊತೆಯಲ್ಲಿ harami bullish, harami bearish, harami cross bullish, harami cross bearish, morning star, evening star, tweezer top, tweezer bottom, rising tree, falling tree, ಈ ಎಲ್ಲ ಕ್ಯಾಂಡಲ್ ಬಗ್ಗೆ ಒಂದೊಂದೇ ಒಂದೊಂದೇ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ, ನಿಮಗೆ ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನೆಕ್ಸ್ಟ್ ಏನು ನಾನು ವೀಡಿಯೋಸ್ ಬರುತ್ತೆ, ಆ ವೀಡಿಯೋಸಲ್ಲಿ ನಿಮಗೆ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ. ಪ್ಲಸ್ ಇದ್ರ ಜೊತೆಯಲ್ಲಿ ಡಿಸೆಂಡಿಂಗ್ ಟ್ರಯಾಂಗಲ್ಲು, ಅಸೆಂಡಿಂಗ್ ಟ್ರಯಾಂಗಲ್ಲು ಇದೆಲ್ಲ ಯಾವ ಥರ ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಹ ನೀವು ನೋಡ್ಕೊಬೋದು. ಇವಾಗ ಲೈವ್ ಮಾರ್ಕೆಟ್ಗೆ ಹೋಗೋದಾದರೆ ನಿಮಗೆ ಲೈವ್ ಮಾರ್ಕೆಟ್ ಸ್ವಲ್ಪ ಹೇಳ್ಕೊಡ್ತೀನಿ, ಯಾವ ಥರ ಕ್ಯಾಂಡಲ್ ಫಾರ್ಮ್ ಆಗಿದೆ ಅನ್ನೋದ್ರ ಬಗ್ಗೆ ನೀವು ನೋಡೋದಾದರೆ ಇಲ್ಲಿ ನೋಡಿ, ಮಾರ್ಕೆಟಲ್ಲಿ ಇದು ಅಬೌಟ್ ಇಂಡಿಯಾ ಅಂತ ಒಂದು ಕಂಪನಿ. ಈ ಅಬೌಟ್ ಇಂಡಿಯಾ ಕಂಪನಿಯಲ್ಲಿ ಯಾವ ಥರ ನಿಮ್ಗೆ ಫಾರ್ಮ್ ಆಗಿದೆ ಅಂತ ನೋಡೋದಾದ್ರೆ ನೀವು ಇದು ಲೈವ್ ಮಾರ್ಕೆಟಲ್ಲಿ ಇರುವಂಥ ಒಂದು ಚಾರ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತು ಮಾರ್ಕೆಟ್ ಇಲ್ಲಿಂದ ಮತ್ತೆ ಮೇಲೆ ಹೋಗಿತ್ತು. ಹೋಗಿದ ತಕ್ಷಣ ಇಲ್ಲಿ ಒಂದು Hanging Man ಫಾರ್ಮ್ ಆಯಿತು. Hanging Man candle form ಆಗಿದ ತಕ್ಷಣ ಮಾರ್ಕೆಟ್ ಇಲ್ಲಿಂದ ಮತ್ತೆ ಕೆಳಗಡೆ ಬಿತ್ತು. ಮತ್ತೆ ಕೆಳಗಡೆ ಬಿದ್ದ ಮೇಲೆ ಏನಾಯಿತು, ಗ್ರೇ ಸ್ಟೋನ್ ಡೋಜಿ ಫಾರ್ಮ್ ಆಯಿತು. ಈ ಡೋಜಿ ಫಾರ್ಮ್ ಆಗಿದ ತಕ್ಷಣ ಮತ್ತೆ ಮಾರ್ಕೆಟ್ ಮೇಲೆ ಹೋಯಿತು. ಮತ್ತೆ ಇಲ್ಲಿ Hanging Man ಫಾರ್ಮ್ ಆಯಿತು. ಹ್ಯಾಂಗಿಂಗ್ ಫಾರ್ಮ್ ಆದ್ಮೇಲೆ ಮತ್ತೆ ಕೆಳಗಡೆ ಬಂತು. ಇಲ್ಲಿ ಹ್ಯಾಮರ್ ಫಾರ್ಮ್ ಆಯಿತು. ಹ್ಯಾಮರ್ ಫಾರ್ಮ್ ಆದ್ಮೇಲೆ ಮತ್ತೆ ಮಾರ್ಕೆಟ್ ಮೇಲೆ ಹೋಯಿತು. ಈ ಮಾರ್ಕೆಟ್ ಮೇಲೆ ಹೋಗಿದ ತಕ್ಷಣ ಇಲ್ಲಿ ಏನು ಹೇಳಿದೆ ನಿಮಗೆ, ಬೇರಿಶ್ ಎಂಗಲ್ಫಿಂಗ್ ಅಂತ ಹೇಳಿದೆ. ಬೇರಿಶ್ ಎಂಗಲ್ಫಿಂಗ್ ಫಾರ್ಮ್ ಆಯಿತು. ನೋಡಿ, ಬೇರಿಶ್ ಎಂಗಲ್ಫಿಂಗ್ ಯಾವ ಥರ ಫಾರ್ಮ್ ಆಗಿದೆ ಅಂತ ಒಂದೇ ಚಾರ್ಟಲ್ಲಿ ನಿಮಗೆ ಎಷ್ಟೊಂದು, ಒಂದೇ ಒಂದು ಕಂಪ್ನಿ ಚಾರ್ಟಲ್ಲಿ ನಿಮಗೆ ಎಷ್ಟೊಂದು ಪ್ಯಾಟರ್ನ್ ಸಿಗ್ತಾ ಇದೆ ಅಂತ ನೋಡ್ಕೊಳ್ಳಿ ನೀವು. ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದೆ, ಇದು ಗ್ರೀನ್ ಕ್ಯಾಂಡಲ್ನ ರೆಡ್ ಕ್ಯಾಂಡಲ್ ನುಂಗೋ ಥರ ಇರಬೇಕು, ಅವಾಗ ಮತ್ತೆ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅನ್ನೋ ಒಂದು ಸಂದೇಶನ ಕೊಡುತ್ತೆ. ಸೇಮ್ ಅದೇ ಥರ ಬೇರೆ ಒಂದು ಸ್ಟಾಕ್ನ ನೋಡೋದಾದ್ರೆ ನಾವು ನೋಡಿ, ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಿದ್ದಿತ್ತು, ಇಲ್ಲಿ ಡೋಜಿ ಫಾರ್ಮ್ ಆಯಿತು, ಮತ್ತೆ ಮಾರ್ಕೆಟ್ ಇಲ್ಲಿಂದ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿಕೊಡ್ತು ನಮಗೆ. ಸೇಮ್ ಅದೇ ಥರ ನಿಮಗೆ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಿದ್ದಿತ್ತು, ಇಲ್ಲಿ ನಿಮಗೆ ಹ್ಯಾಮರ್ ಫಾರ್ಮ್ ಆಯಿತು, ಇಲ್ಲಿಂದ ಮತ್ತೆ ಮಾರ್ಕೆಟು ಮೇಲೆ ಚೆನ್ನಾಗಿ ಹೋಯಿತು. ಸೇಮ್ ಅದೇ ಥರ ಇಲ್ಲಿ ನೋಡಿ, ಇದೇ ಚಾರ್ಟಲ್ಲಿ ನಿಮಗೆ ನೋಡಿ, dojicandle ಅಂತ ಹೇಳಿದ್ನಲ್ಲ, ಆ dojicandle ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ ಹೇಳಿದ್ರೆ ನಿಮಗೆ ಮಾರ್ಕೆಟ್ ಇಲ್ಲಿಂದ ಚೆನ್ನಾಗಿ ಮೇಲೆ ಹೋಗಿತ್ತು, dojicandle form ಆಯಿತು, ಮತ್ತೆ ಅಲ್ಲಿಂದ ಮಾರ್ಕೆಟು ಫಾಲ್ ಆಯಿತು. ಇದೇ ಥರ ನೀವು ಕ್ಯಾಂಡಲ್ಸ್ ನಿಮ್ಗೆ ಲೈವ್ ಮಾರ್ಕೆಟ್ ಅಂದರೆ ನಿಮ್ಮ ಏನು ನಿಮ್ಮೊಂದು ಬ್ರೋಕರ್ ಅಕೌಂಟ್ ಇದೆ, ಅದ್ರೊಳಗಡೆ ಹೋಗ್ಬಿಟ್ಟು ಒಂದೊಂದು ಚಾರ್ಟ್ನ ಹಾಕ್ಕೊಂಡು ನೀವು ಚೆಕ್ ಮಾಡ್ಬೋದು, ಏನಾಗಿದೆ ಮಾರ್ಕೆಟು, ಎಲ್ಲಿಂದ ಹೋಗಿ ಇಲ್ಲಿಂದ ಬಂದಿದೆ ಅನ್ನೋ ಥರ. ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಿದ್ದಿತ್ತು, ಇಲ್ಲಿ ಡೋಜಿ ಫಾರ್ಮ್ ಆಯಿತು, ಮತ್ತೆ ಮಾರ್ಕೆಟ್ ಇಲ್ಲಿಂದ ತುಂಬ ಚೆನ್ನಾಗಿ ಮೇಲೆ ಹೋಯಿತು. ಮತ್ತೆ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಿದ್ದಿತ್ತು, ಇಲ್ಲೊಂದು ಡೋಜಿ ಫಾರ್ಮ್ ಆಯಿತು, ಮತ್ತೆ ಮಾರ್ಕೆಟ್ ಇಲ್ಲಿಂದ ಹೋಯಿತು, ಮೇಲೆ ಚೆನ್ನಾಗಿ ಹೋಗಿದೆ. ಇದನ್ನ ನೋಡ್ಕೊಂಡು ನೀವು ಫಸ್ಟು ಪ್ರಾಕ್ಟೀಸ್ ಮಾಡಬೇಕು. ಒಂದೇ ದಿನ ಎಲ್ಲ ಬರಲ್ಲ, ದಿನೇ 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 ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಆ candle stick pattern ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಇದು dojicandle form ಆಗಿದೆ ಇಲ್ಲಿ, ಅದಕ್ಕೋಸ್ಕರ ಮಾರ್ಕೆಟ್ ಚೆನ್ನಾಗಿ ಮೇಲೆ ಹೋಗಿದೆ. ಇಲ್ಲಿ ಹ್ಯಾಮರ್ ಫಾರ್ಮ್ ಆಗಿದೆ, ಮತ್ತೆ ಮಾರ್ಕೆಟ್ ಚೆನ್ನಾಗಿ ಮೇಲೆ ಹೋಗಿದೆ. ಇಲ್ಲಿ Hanging Man form ಆಗಿದೆ, ಅದಕ್ಕೆ ಮಾರ್ಕೆಟ್ ಕೆಳಗಡೆ ಬಿದ್ದಿದೆ. ಡಾರ್ಕ್ ಕ್ಲೌಡ್ ಕವರ್ ಫಾರ್ಮ್ ಆಗಿದೆ, ಮಾರ್ಕೆಟ್ ಕೆಳಗಡೆ ಬಿತ್ತು ಅನ್ನೋದು ನಿಮಗೆ ಗೊತ್ತಾಗಬೇಕು. ಇಲ್ಲಿ ಡೋಜಿ ಫಾರ್ಮ್ ಆಯಿತು, ಮಾರ್ಕೆಟ್ ಮೇಲೆ ಹೋಯಿತು. ಆ ಕ್ಯಾಂಡಲ್ ಹೈ ಬ್ರೇಕ್ ಆಗಿದ ತಕ್ಷಣ ನೀವು ಎಂಟ್ರಿ ತೊಗೊಬೇಕು. ಎಲ್ಲಿ ಬೇಕಲ್ಲ ಎಂಟ್ರಿ ತೊಗೊಳಂಗಿಲ್ಲ. ಈ ಕ್ಯಾಂಡಲ್ ಹೈ ಬ್ರೇಕ್ ಆಗಿದ ತಕ್ಷಣ ಎಂಟ್ರಿ ತೊಗೊಬೇಕು, ಕೆಳಗಡೆ ಸ್ಟಾಪ್ ಲಾಸ್ ಸಿಗಬೇಕು. ಇಲ್ಲಿಂದ ಮಾರ್ಕೆಟ್ ನಿಮಗೆ ಒಳ್ಳೆ ಪರ್ಫಾರ್ಮ್ ಮಾಡಿಕೊಟ್ಟಿರುತ್ತೆ. ಸೇಮ್ ಅದೇ ಥರ ಬೇರೆ ಬೇರೆ ಚಾರ್ಟ್ ಪ್ಯಾಟರ್ನ್ ಏನು ಬರುತ್ತೆ ಅದನ್ನು ಒಂದೊಂದೇ ಒಂದೊಂದೇ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ. ಅದು ಯಾವ ಥರ ಫಾರ್ಮ್ ಆಗಿ, ಯಾವ ಥರ ಫಾರ್ಮ್ ಆಗಿದೆ, ಯಾವ ಥರ ಕೆಲಸ ಮಾಡಿದೆ ಅನ್ನೋದ್ರ ಬಗ್ಗೆ ಸಹ ನೀವು ಇದ್ರೊಳಗೆ ನೋಡಿ. ಈಗ ಅಬೌಟ್ ಇಂಡಿಯಾದಲ್ಲಿ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗಿತ್ತು, ಇಲ್ಲಿ ಕ್ಯಾಂಡಲ್ ಫಾರ್ಮ್ ಆಗಿದ ತಕ್ಷಣ ಮಾರ್ಕೆಟ್ ಕೆಳಗಡೆ ಬಿತ್ತು. ಇಲ್ಲಿ ಎಲ್ಲಿ ಎಂಟ್ರಿ ತೊಗೊಂಡು ಎಲ್ಲಿ ಎಕ್ಸಿಟ್ ಆಗಬೇಕಂತ ಹೇಳಿದ್ರೆ ನೀವು ಈ ಕ್ಯಾಂಡಲ್ ಲೋ ಕೆಳಗಡೆ ಎಂಟ್ರಿ ತೊಗೊಬೇಕು, ಮೇಲ್ಗಡೆ ಸ್ಟಾಪ್ ಲಾಸ್ ಸಿಗಬೇಕು. ಸ್ಟಾಪ್ ಲಾಸ್ ಸಿಕ್ಕಿ ನಿಮ್ಗೆ ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇರಲಿಲ್ಲ. ಇಲ್ಲಿಂದ ಮಾರ್ಕೆಟ್ ತುಂಬ ಚೆನ್ನಾಗಿ ಫಾಲ್ ಆಗಿತ್ತು, ಒಳ್ಳೆ ಪ್ರಾಫಿಟು ಸಹ ನಿಮಗೆ 1:1, 1:2, 1:3 ರೇಷಿಯೋವರೆಗೂ ನೀವು ಇಲ್ಲಿ ಒಂದು ಪ್ರಾಫಿಟ್ನ ತೊಗೊಬೋದಾಗಿತ್ತು. ಮತ್ತೆ ಮಾರ್ಕೆಟ್ ಇಲ್ಲಿ ಎಂಟ್ರಿ ಆಗಿದ್ರೆ ನೀವು ಕೆಳಗಡೆ ಸ್ಟಾಪ್ ಲಾಸ್ ಸಿಗಬೇಕು, ಮತ್ತೆ ಇಲ್ಲಿಂದ ನಿಮಗೆ ಮಾರ್ಕೆಟು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ನ ಮಾಡಿಕೊಟ್ಟಿದೆ. ಇಲ್ಲಿ ಶೂಟಿಂಗ್ ಸ್ಟಾರ್ ಫಾರ್ಮ್ ಆಗಿದೆ ನೋಡಿ, ಸಾರಿ hanging man form ಆಗಿದೆ. ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗಿದ ತಕ್ಷಣ Hanging Man form ಆಯಿತು. ಇದ್ರ ಕೆಳಗಡೆ ನೀವು ಲೋ ಆಗಿದ ತಕ್ಷಣ ಎಂಟ್ರಿ ತಗೊಂಡು ಮೇಲೆ ಸ್ಟಾಪ್ ಲಾಸ್ ಇಡ್ತಾ ಇದ್ರೆ ಇಲ್ಲಿಂದ ಮತ್ತೆ ಮಾರ್ಕೆಟ್ ನಿಮಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಮಾಡಿಕೊಟ್ಟಿದೆ. 1:1 ರೇಷಿಯೋನಲ್ಲಿ ನೀವು ತುಂಬ ಚೆನ್ನಾಗಿ ಟ್ರೇಡ್ ಮಾಡ್ಬೋದು. 1:2 ಒಂದು ಸೆಕೆಂಡ್ ಆಪ್ಷನ್ ಅಂತ ಇಟ್ಕೊಳ್ಳಿ. 1:1 ರೇಷಿಯೋ ನಾನು ಎಲ್ಲರೂ ಸಜೆಸ್ಟ್ ಮಾಡೋದಂದ್ರೆ ಫಸ್ಟ್ ನಿಮ್ಮ ಪ್ರಾಫಿಟ್ ಏನು ಬರ್ತಾ ಇದೆ ಪ್ರಾಫಿಟ್ನ ಬುಕ್ ಮಾಡೋದು ಕಲ್ತ್ಕೊಬೇಕು. ಇಲ್ಲಾಂದ್ರೆ trail stop loss. Trail stop loss ಅಂದ್ರೆ ಒಂದ್ಸಲಿ ಮಾರ್ಕೆಟ್ ನಮ್ಮ ಏನು ಎಂಟ್ರಿ ಪ್ರೈಸ್ಗಿನ ಮೇಲೆ ಹೋಗುತ್ತೆ, ಅವಾಗ ನಮ್ಮ ಎಂಟ್ರಿ ಪ್ರೈಸ್ಗೆ ನಾವು ಸ್ಟಾಪ್ ಲಾಸ್ನ ಶಿಫ್ಟ್ ಮಾಡ್ಕೊಬೇಕು. ಮತ್ತೆ ಸೆಕೆಂಡ್ ಟಾರ್ಗೆಟ್ ಯಾವಾಗ ಹೋಗ್ತಾ ಇದೆ ಅವಾಗ ಫಸ್ಟ್ ಟಾರ್ಗೆಟ್ಗೆ ಸ್ಟಾಪ್ ಲಾಸ್ ಇಟ್ಕೊಬೇಕು. ಅವಾಗ ನಾವು ಪ್ರಾಫಿಟ್ ಅಲ್ಲಿ ಇರ್ತೀರಿ, ಯಾವುದೇ ಕಾರಣಕ್ಕೂ ನಮ್ದು ಲಾಸ್ ಆಗುವಂತ ಒಂದು ಚಾನ್ಸಸ್ ಇರಲ್ಲ. ಆ ಟ್ರಯಲ್ ಸ್ಟಾಪ್ ಲಾಸ್ನ ಯಾವ ತರ ಇಡಬೇಕು, ಯಾವ ತರ ಮಾಡಿಫೈ ಮಾಡಬೇಕು ಅನ್ನೋದನ್ನ ನಿಮಗೆ ಲೈವ್ ಮಾರ್ಕೆಟ್ ಅಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ. ಇವಾಗ ಸ್ಟಾರ್ಟಿಂಗ್ ಫಸ್ಟ್ ನಿಮಗೆ ಎಲ್ಲ ಚಾರ್ಟ್ ಪ್ಯಾಟರ್ನ್ ಬಗ್ಗೆ ಯಾವ ತರ ಕಲ್ತ್ಕೊಬೇಕು, ಚಾರ್ಟ್ ನೋಡ್ಕೊಂಡು ಯಾವ ಥರ ನಾವು ಟ್ರೇಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಹೋಗ್ತಾ ಇರ್ತೀನಿ. ಎಲ್ಲ ಟ್ರೇಡರ್ಗಳನ್ನು ಸಕ್ಸಸ್ಫುಲ್ ಟ್ರೇಡರ್ ಆಗಿ ಎಲ್ಲ ದಿನಗಳು ಲಾಭದಾಯಕ ದಿನಗಳಾಗಿರಲಿ ಅಂತ ನಾನು ಎಲ್ರಿಗೂ ಆಶಿಸುತ್ತಾ ಧನ್ಯವಾದಗಳನ್ನ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.